ಎಲ್ರಿಗೂ ನಮಸ್ಕಾರ. Welcome back to Samanyu YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು daily vlog ಬೆಳಿಗ್ಗೆಯಿಂದ. ಬೆಳಿಗ್ಗೆ ಇವತ್ತು ಬ್ರೇಕ್ಫಾಸ್ಟಲ್ಲಿ ಹಾಗಲಕಾಯಿ ಪಲ್ಯ ಮತ್ತು ಚಪಾತಿ ಮಾಡ್ತಿದ್ದೀನಿ. ನಾನು ಯಾವಾಗಲೂ ಹಾಗಲಕಾಯಿ ಪಲ್ಯ ಹಿಂದಿನ ದಿನವೇ ನೈಟ್ ಮಾಡಿಟ್ಬಿಡ್ತೀನಿ. ಆದರೆ ಇವತ್ತು ನೈಟ್ ಮಾಡಿ ಇಡೋದಕ್ಕಾಗಿರಲಿಲ್ಲ. ಹಾಗಾಗಿ ಬೆಳಿಗ್ಗೆ ಮತ್ತು ಟಿಫಿನ್ ಮಾಡಬೇಕಾದ್ರೆ ಸ್ವಲ್ಪ ಬೇಗ ಎದ್ದು ರೆಡಿ ಮಾಡ್ತಿದ್ದೀನಿ. ಹಾಗಲಕಾಯಿನೆಲ್ಲ ಸಣ್ಣ ಕಟ್ ಮಾಡಿ ಇಟ್ಕೋಬೇಕು. ಸಣ್ಣ ಕಟ್ ಮಾಡಿಕೊಂಡು ಅದಕ್ಕೆ ಈರುಳ್ಳಿ, ಹಸಿರುಮೆಣ್ಸಿನ್ಕಾಯಿ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಒಗ್ಗರಣೆ ಮಾಡಿ ಹಾಗಲಕಾಯಿನ ಅದಕ್ಕೆ ಹಾಕ್ತೀನಿ. ನಾನು ಯಾವಾಗಲೂ ಹಾಗಲಕಾಯಿ ಮಾಡಬೇಕಾದ್ರೆ ಸಪ್ರೇಟಾಗಿ ಬಾಣಲಿಲಿ ಹುರ್ಕೊಳ್ಳೋದು, ಎಣ್ಣೆ ಹಾಕಿ ಕಹಿ ಹೋಗಲಿ ಅಂತ ಆ ಥರ ಎಲ್ಲ ಏನೂ ಮಾಡಲ್ಲ. ಡೈರೆಕ್ಟಾಗಿ ಇಲ್ಲೇ ಹಾಕ್ಬಿಡ್ತೀನಿ. ಸೊ ಅದು ಏನು ಕಹಿ ಬರಲ್ಲ. ಕಹಿ ಬರಬಾರ್ದು ಅಂದರೆ ಹಾಗಲಕಾಯಿ ಜೊತೆಗೆ ನೀವು ಒಂದು ಆಲೂಗೆಡ್ಡೆ ಸೇರಿಸ್ಬೋದು. ಅವಾಗ ಸ್ವಲ್ಪ ಕಹಿ ಪ್ರಮಾಣ ಕಡಿಮೆ ಆಗುತ್ತೆ. ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಸೊ ಇದಕ್ಕೆ ಸ್ವಲ್ಪ ಸಾಂಬಾರು ಪುಡಿ, ಟೊಮೊಟೊ ಎಲ್ಲ ಹಾಕಿ ಒಂದು ವಿಜಿಲ್ ಕುಕ್ಕರಲ್ಲಿ ಕೂಗಿಸ್ತೀನಿ. ಮತ್ತು ಇನ್ನೊಂದು ಕಡೆ ಕಡಲೆಕಾಯಿ ಬೀಜ ಹಾಕ್ತೀನಿ. ಸೊ ಅದರಿಂದನೂ ಕಹಿ ಸ್ವಲ್ಪ ಕಡಿಮೆ ಆಗುತ್ತೆ. ಕಡಲೆಕಾಯಿ ಬೀಜನ ಹುರಿದು ಅದನ್ನು ಮಿಕ್ಸಿಲಿ ಜಾರಲ್ಲಾದರೂ ನುಣ್ಣಗೆ ಪುಡಿ ಮಾಡ್ಕೋಬೋದು, ಅಥವಾ ಈ ಥರ ಕುಟಾಣಿಲಿ ಸ್ವಲ್ಪ ತಿನ್ನೋದಕ್ಕೆ ಗಟ್ಟಿಗೆ ಸಿಗಲಿ ಅಂತ ಅಂದರೆ ನೀವು ಆ ಥರನೂ ಕೂಡ ಮಾಡ್ಕೋಬೋದು, ಕುಟ್ಟಿ ಕೂಡ ಹಾಕೋಬೋದು. ಸೊ ಸಾಮಾನ್ಯನು ಸ್ಕೂಲಿಗೆ ರೆಡಿ ಮಾಡಿ ಕಳಿಸಿ ಮತ್ತು ನಾನು ವ್ಲಾಗ್ನ ಸಾಮಾನ್ಯ ಹೋದ್ಮೇಲೆ ಕಂಟಿನ್ಯೂ ಮಾಡ್ತಿದ್ದೀನಿ. ಯಾಕೆಂದರೆ ಸಾಮಾನ್ಯ ಕಳಿಸೋವರೆಗೂ ನನಗೆ ಇತ್ತೀಚೆಗೆ ವ್ಲಾಗ್ ಮಾಡೋದಕ್ಕೆ ಆಗ್ತಾನೇ ಇಲ್ಲ. ತುಂಬ ಕೆಲಸ ಅನಿಸುತ್ತೆ ಬೆಳಗ್ಗೆ ಹೊತ್ತು. ಅದಾದಮೇಲೆ ಫುಲ್ ಫ್ರೀ ಆಗಿಬಿಡ್ತೀನಿ. ಬಟ್ ಆ ಒಂದು 8:15ವರೆಗೂ ತುಂಬ ಕೆಲಸ ಅಂತ ಅನಿಸ್ತಾ ಇರುತ್ತೆ. ನನಗೆ ಪುರ್ಸೊತ್ತೇ ಆಗಲ್ಲ ಅನ್ಕೋಬೋದು. ಒಂದು ನಿಮಿಷ ಫ್ರೀಯಾಗಿ ಕೂತ್ಕೊಳ್ಳೋಕ್ಕೆ ಸಿಕ್ಕಾಪಟ್ಟೆ ಕೆಲಸ. ಸೊ ಸಾಮಾನ್ಯನ ಸ್ಕೂಲಿಗೆ ಡ್ರಾಪ್ ಮಾಡಿ ಬಂದು ಅದಾದಮೇಲೆ husband ಕೂಡ ಆಫೀಸ್ಗೆ ಹೊರಟರು. ಸೊ ಇನ್ನು ನಾನು ಮಾತ್ರ ಟಿಫನ್ ಅಡುಗೆ ಮಾಡ್ಕೋಬೇಕಿತ್ತು, ಚಪಾತಿ. ಬೆಳಿಗ್ಗೆ ಅವ್ರಿಗೆ ಏನು ಬಾಕ್ಸಿಗೆ ಬೇಕೋ ಅದನ್ನು ಮಾತ್ರ ಲಟ್ಸಿ ಕಳಿಸ್ತೀನಿ, ಬೇಯಿಸಿ. ಅದಾದಮೇಲೆ ನನಗೆ ಮತ್ತೆ ಮಾಡ್ಕೊತೀನಿ. ರೈಸ್ ಐಟಮ್ ಆದರೆ ಆಲ್ರೆಡಿ ಮಾಡಿರೋದಿರುತ್ತೆ, ತಿಂತೀನಿ. ಈ ಥರದವು ಏನಾದ್ರು ಇದ್ದಾಗ ರೊಟ್ಟಿ ದೋಸೆ ಇದ್ದರೆ ನಾನು ಆಮೇಲೆ ಹಾಕ್ಕೊತೀನಿ. ಸೊ ನನಗೆ ಚಪಾತಿ ಹೊತ್ಕೊಂಡು ಚಪಾತಿ ಮಾಡ್ತಾಯಿದ್ದೀವಿ ಅಂದರೆ ಮನೆ ಸೆಲ್ಫೆಲ್ಲ ಹಸಿಟ್ಟು ಹಸಿಟ್ಟೆ ಆಗ್ಬಿಡುತ್ತೆ. ಅಂದರೆ ನಾನು ಸಿಂಕ್ ಹತ್ರ ನಿಂತ್ಕೊಂಡು ಚಪಾತಿ ಲಟ್ಟಿಸ್ತೀನಿ. ಸೊ ಅದು ಕ್ಲೀನಾಗಿ ನಾವು ಕ್ಲೀನ್ ಮಾಡ್ಕೋಬೋದು ಅಂತ, ಅಂದರೆ ಈಸಿಯಾಗಿ. ಇವಾಗ ಓವೆನ್ ತಂದು ಕರೆಕ್ಟಾಗಿ ಸ್ವಿಚ್ ಬೋರ್ಡ್ ಹತ್ರ ಗ್ಯಾಸ್ ಪಕ್ಕದಲ್ಲೇ ಇಟ್ಬಿಟ್ಟಿರೋದ್ರಿಂದ ನೀರೆಲ್ಲ ಹಾಕಿ ತೊಳೆಯೋದಕ್ಕಂತೂ ಆಗ್ತಾನೇ ಇಲ್ಲ, ಜಸ್ಟ್ ಒರೆಸ್ಕೋಬೇಕಷ್ಟೇ. ಹಾಗಾಗಿ ಈ ಥರದ್ದೆಲ್ಲ ಮಾಡಿದಾಗ ಸಿಂಕ್ ಹತ್ರಕ್ಕೆ ಹೋಗ್ಬಿಡ್ತೀನಿ. ಆಗ ಸ್ವಲ್ಪ ಅಟ್ಲೀಸ್ಟ್ ನೀರಲ್ಲಿ ಒಂಚೂರು ನೀರು ಹಾಕಿ ಒಂಚೂರು ಕೆಳಗೆ ತಳ್ಬೋದು ಅಂತ ಚಪಾತಿ ಎಲ್ಲ ಲಟ್ಸಿ ಬೇಯಿಸಿಟ್ಟು ಇನ್ನು ನಾನು ಸ್ನಾನ ಮಾಡಿ ಬಂದು ಫ್ರೆಶ್ಶಾಗಿ ಟಿಫಿನ್ ಮಾಡಿದ್ರೆ ಅಲ್ಲಿಗೆ ನನ್ನ ದಿನದ ಕೆಲಸ ಆಲ್ಮೋಸ್ಟ್ ಮುಗ್ದಿರುತ್ತೆ. ಯಾಕೆಂದರೆ ಬೆಳಿಗ್ಗೆನೇ ನಾನು ಅಡುಗೆನೂ ಕೂಡ ಮಾಡಿಬಿಟ್ಟಿರ್ತೀನಿ. ಸಾಂಬಾರು ಏನಾದ್ರು ಇದ್ದರೆ ರೈಸ್ ಮಾಡಿ ಕೊಟ್ಬಿಡ್ತೀನಿ husband ಬಾಕ್ಸಿಗೆ, ಇಲ್ಲಾಂದರೆ ಬೆಳಗ್ಗೆಗೆ ಮಧ್ಯಾಹ್ನಕ್ಕೆ ಸಾರಿ ಮಧ್ಯಾಹ್ನಕ್ಕೆ ಆಗೋ ಥರ ಸಾಂಬಾರು ಕೂಡ ಮಾಡ್ಕೊತೀನಿ. ಇನ್ನು ಸಂಜೆಗೆ ಅದೇ ಸಾಂಬಾರು ಇದ್ದರೆ ಆಗುತ್ತೆ, ಇಲ್ಲಾಂದರೆ ಏನಾದ್ರು ಹೊಸ್ದಾಗಿ ಮಾಡ್ತೀನಿ.
ಎಸ್ ಫ್ಯಾಮಿಲಿ, ಟೈಮ್ ಬಂದು 10 ಗಂಟೆಗೆ 5 ನಿಮಿಷ ಇದೆ. ನಂದು ಕೆಲಸಗಳೆಲ್ಲ ಮುಗೀತು. ಕೆಲಸಗಳು ಅಂದರೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಟ್ಟಿದ್ದೀನಿ, ಪಾತ್ರೆ ತೊಳೆದಿದ್ದೀನಿ,
ಸೆಲ್ಫೆಲ್ಲ ಒರೆಸಿ ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಚಪಾತಿ ಮತ್ತು ಪಲ್ಯ ಇಲ್ಲಿ ಹಾಕಿಟ್ಬಿಟ್ಟಿದ್ದೀನಿ. ನನಗೂ ರೈಸು ಸಾಂಬಾರು, ಸ್ವಲ್ಪ ಸಾಂಬಾರು ಇತ್ತು, ಅದಕ್ಕೆ ರೈಸ್ ಮಾಡಿಕೊಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ನನಗೆ ಹಾಗಲಕಾಯಿ ಪಲ್ಯ. ಸೊ ನಾನೊಬ್ಳಿಗೆ ಮಾತ್ರ, husband ಎಲ್ಲ ತಿನ್ಕೊಂಡು ಹೋಗಿದ್ದಾರೆ, ಹಾಗಾಗಿ ನಾನೊಬ್ಳಿಗೆ ಹಾಗಲಕಾಯಿ ಪಲ್ಯ ಮತ್ತು ಚಪಾತಿನೂ ಒತ್ತಿ ಅದನ್ನೊಂದು ಬಾಕ್ಸಲ್ಲಿ ಹಾಕಿ ಇಟ್ಬಿಡ್ತೀನಿ. ಇಲ್ಲಾಂದರೆ ಮತ್ತೆ ಅಡುಗೆ ಮನೆ ಎಲ್ಲ ಗಲೀಜಾಗುತ್ತೆ, ಮತ್ತೆ ಒರೆಸ್ಬೇಕಾಗುತ್ತೆ. ಅದಕ್ಕೆ ಇನ್ನೂ ಏನೇನು ಕೆಲಸ ಮಾಡಬೇಕಂದ್ರೆ ಈಗ ಟಿಫಿನ್ ಮಾಡೋಣ. ಇನ್ನೂ ಏನೇನು ಮಾಡಬೇಕು ಅಂದರೆ ನಾನು ವೀಡಿಯೋ ಎಡಿಟ್ ಮಾಡಬೇಕು. ಇವತ್ತಿನ ವೀಡಿಯೋ ಅಪ್ಲೋಡ್ ಮಾಡಿಲ್ಲ, ನಿನ್ನೆನೂ ವೀಡಿಯೋ ಅಪ್ಲೋಡ್ ಮಾಡಿರಲಿಲ್ಲ ನಾನು, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದ್ದಿದ್ದರಿಂದ. ಸೊ ಇವತ್ತು ವೀಡಿಯೋ ಅಪ್ಲೋಡ್ ಮಾಡಬೇಕು, ಅದು ಎಡಿಟ್ ಮಾಡಬೇಕು. ಸೊ ಚಪಾತಿ ತಿಂದ್ಬಿಟ್ಟು ಮತ್ತೆ ವೀಡಿಯೋ ಎಡಿಟಿಂಗ್ ಕೆಲಸ ಮಾಡಿ 11 ಗಂಟೆ ಅಷ್ಟರಲ್ಲಿ ವೀಡಿಯೋ ಅಪ್ಲೋಡ್ ಮಾಡಬೇಕು. ಒಟ್ಟು ಸೋಂಬೇರಿ ಆಗ್ಬಿಟ್ಟಿದ್ದೀನಿ ನಾನಂತೂ. ಮೊದಲು ಕೆಲಸ ಮಾಡಬೇಕಾದ್ರೆ ವೀಡಿಯೋ ಎಡಿಟಿಂಗ್ ಮಾಡ್ಕೊತಿದ್ದೆ. ನಾಳೆ ವೀಡಿಯೋನ ಇವತ್ತೇ ಶೆಡ್ಯೂಲ್ ಮಾಡಿ ಇಟ್ಬಿಡ್ತಿದ್ದೆ. ಬಟ್ ಇವತ್ತಿನ ವೀಡಿಯೋನ 11 ಗಂಟೆಗೆ ಹಾಕಬೇಕು, 10 ಗಂಟೆ ಆಗಿದೆ, ಇನ್ನೂ ಎಡಿಟ್ ಕೂಡ ಮಾಡಿಲ್ಲ ನಾನು. ಎಡಿಟ್ ಮಾಡೋದು ಯಾವಾಗಲೋ, ಇನ್ನು ಅದನ್ನು ಅಪ್ಲೋಡ್ ಮಾಡೋದು ಯಾವಾಗೋ ಗೊತ್ತಿಲ್ಲ. ಸೊ ನೋಡೋಣ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಪಟ್ ಅಂತ ಮಾಡ್ತೀನಿ. ಇದು ನನ್ನ ಟಿಫಿನ್ ಇವತ್ತು, ಚಪಾತಿ ಜೊತೆಗೆ ಹಾಗಲಕಾಯಿ ಗೊಜ್ಜು ಪಲ್ಯ ಏನಾದ್ರು ಹೇಳ್ಬೋದು. ಹಾಗೆಯೇ ಟಗರು ಪಲ್ಯ ಮೂವಿ ಬಂದಿದೆ OTTಯಲ್ಲಿ, ನಿನ್ನೆ ಒಂದು ಅರ್ಧ ನೋಡಿದ್ವಿ, ಇವತ್ತು ಇನ್ನು ಸ್ವಲ್ಪ ಇದೆ, ಅದನ್ನು ನೋಡಿಕೊಂಡು ವಿಡಿಯೋ ಎಡಿಟ್ ಮಾಡಬೇಕು. ಸೊ ಟಿಫಿನ್ ಮಾಡಿಬಿಟ್ಟು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ಯಾಮಿಲಿ. ಬೆಳಿಗ್ಗೆ ವ್ಲಾಗ್ ಮಾಡಿದವ್ರು ಮತ್ತೆ ವ್ಲಾಗೇನು ಕಂಟಿನ್ಯೂ ಮಾಡಲಿಲ್ಲ. ಇನ್ನು ಸಂಜೆ ಸ್ವಲ್ಪ ಹಸಿ ಬಟಾಣಿ ಎಲ್ಲ ತೊಗೊಂಡು ಬಂದಿದ್ದೆ ಹಿಂದಿನ ದಿನ, ಅದು ಬಿಡಿಸಿಟ್ಟೇ ಇರಲಿಲ್ಲ. ಕಾಫಿ ಕುಡ್ಕೊಂಡು ಟಿವಿ ನೋಡ್ಕೊಂಡು ಹಾಗೆ ಸ್ವಲ್ಪ ಕಾಯೆಲ್ಲ ಬಿಡಿಸಿಡೋಣ ಅಂತೇಳಿ ಬಿಡಿಸ್ತಾ ಇದ್ದೆ. ನಾನು ಹಸಿಕಾಯಿ ಕಾಲದಲ್ಲಿ ಅಂದರೆ ಬಟಾಣಿ ಕಾಲದಲ್ಲಿ ತುಂಬ ಬಟಾಣಿ ಯೂಸ್ ಮಾಡ್ತೀನಿ. ಅಂದರೆ ಎಲ್ಲ ತಿಂಡಿಗೂ ಹಾಕ್ತೀನಿ. ಈಗ ಚಿತ್ರಾನ್ನ ಮಾಡ್ತಿದ್ರೆ, ಉಪ್ಪಿಟ್ಟು ಮಾಡ್ತಿದ್ರೆ, ಮತ್ತು ವಾಂಗಿಬಾತ್ ಎಲ್ಲದಕ್ಕೂ ಹಸಿ ಬಟಾಣಿ ಬಳಸ್ತೀನಿ. ಹಾಗಾಗಿ ಸ್ವಲ್ಪ ಜಾಸ್ತಿ ತಂದು ಬಿಡಿಸಿ ಡಬ್ಬದಲ್ಲಿ ಇಟ್ಕೊತೀನಿ. ಇನ್ನು ಸಂಜೆಗೆ husband ಬಂದಮೇಲೆ ಅಡುಗೆ ಮಾಡೋಣ ಅಂತ ಹೇಳಿದ್ರು. ಫ್ಯಾಮಿಲಿ ಮತ್ತೆ ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಕಾಫಿ ಮಾಡಿ ಕುಡಿದು ಸಂಜೆ ಅಲ್ಲ ನೈಟ್ ಆಲ್ರೆಡಿ ಇನ್ನೇನೋ ಬಿಗ್ ಬಾಸ್ ಬರೋ ಟೈಮ್ ಆಗ್ತಿದ್ದಾರೆ, ಈಗ ಅಡುಗೆ ಮಾಡ್ತಾಯಿದ್ದೀವಿ. ಸೊ ಇವತ್ತು ನಮ್ಮ ಮನೆಯಲ್ಲಿ ಅಡುಗೆ ಬಂದು ಚಿಕನ್ ಸಾರು ಗ್ರೇವಿ. ಏನು ಮಾಡ್ತಾ ಇರೋದು? ಗ್ರೇವಿ. ಹ್ಞೂ ಹ್ಞೂ ಅನ್ನು ಹ್ಞೂ.
ಹ್ಞೂ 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 ಹ್ಞೂ.
ಸಾರ ಗ್ರೇವಿನ? ಸಾರು ಗ್ರೇವಿ ಮಾಡ್ತಾ ಇರೋದು.
ಗ್ರೇವಿ.
ಆದರೆ ಸ್ಪೆಷಾಲಿಟಿ ಅಂದರೆ ಇವತ್ತು ನಮ್ಮ ಯಜಮಾನ್ರು ಮಾಡ್ತಿರೋದು. ಸೊ ಅದೇ ಸ್ಪೆಷಾಲಿಟಿ. ರೆಸಿಪಿ ಅವ್ರದ್ದೇನೆ, ನಾನು ಹೆಲ್ಪರ್ ಥರ ಏನು ಬೇಕೋ ಅದನ್ನು ಎತ್ಕೊಡ್ತಾ ಇದ್ದೀನಿ. ಇವಾಗ ಶುಂಠಿ ಕೇಳೋರೆ ಶುಂಠಿ ಎತ್ಕೊಟ್ಟಿದ್ದೀನಿ, ಈಗ ಟೊಮೊಟೊ ಹಣ್ಣು ಅಂತ ಏನು ಬೇಕೋ ಅದು ಎತ್ಕೊಡೋದು. ಬಟ್ ಕಂಪ್ಲೀಟ್ ಅಡುಗೆ ಅಂದರೆ ಸಾರು ಗ್ರೇವಿ ಮಾಡೋದು ಮಾತ್ರ ಅವರು, ಮುದ್ದೆ ಎಲ್ಲ ನಾನೇ ಮಾಡೋದು. ಎಷ್ಟು ಟೊಮೊಟೊ ಸಣ್ಣದು
ಎರಡು ಕೊಡು.
2. ಸೊ ಹೆಂಗೆ ಮಾಡ್ತಾರೆ ಏನು ಅಂತ ಶೇರ್ ಮಾಡ್ತೀನಿ.
ಇಲ್ಲಿ ಸಮನ್ಯಿಗೆ ಹಾಲು ಕಾಯಿಸಿಟ್ಟಿದ್ದೀನಿ, ಅವನು ಎದ್ದ ಮೇಲೆ ಕುಡಿಯೋದು. ಹಾಗೆ ಇಲ್ಲಿ ಮೊಟ್ಟೆ 3 ಜನಕ್ಕೆ, ಜೊತೆಗೆ ಚಿಕನ್.
ಚಿಕನ್ ಇದೆ.
ಮತ್ತು ಇಲ್ಲಿ ಗ್ರೇವಿ ಮಾಡೋದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿರೋದು, ಇನ್ನೊಂದು ಈರುಳ್ಳಿ ಇದು ಆಮೇಲೆ ಒಗ್ಗರಣೆ ಮಾಡೋದಕ್ಕೆ, ಇದು ರುಬ್ಬೋದಕ್ಕೆ, ಆಮೇಲೆ 2 ಟೊಮೊಟೊ. ಇಲ್ಲಿ ಮಸಾಲೆ ರುಬ್ಬೋದಕ್ಕೆ, ಹುರ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ನಾವು ಚಿಕನ್ ಆಗಲಿ ಇಲ್ಲ ನಾನ್ ವೆಜ್ ಏನೇ ರೆಸಿಪಿ ಮಾಡಿದಾಗ ಮಸಾಲೆ ಆದಷ್ಟು ಹುರ್ದು ಮಾಡೋದಕ್ಕೆ ಟ್ರೈ ಮಾಡ್ತೀವಿ, ಹಸಿ ವಾಸನೆ ಹೋಗುತ್ತೆ ಅನ್ನೋದು ಒಂದು ರೀಸನು. ಎಣ್ಣೆ ಬಿಟ್ಟು ಇದಕ್ಕೆ ಈರುಳ್ಳಿ ಹಾಕ್ಕೊಂಡಿದ್ದೀವಿ, ಒಂದು ಫುಲ್ ಈರುಳ್ಳಿ.
ಮಡಿಕೊಂಡು ನಾನು ತಿಂತೀನಿ.
ಓಕೆ ವಾಕೆ ಓಕೆ ವಾಕೆ. ಈರುಳ್ಳಿ ಫುಲ್ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು ಅಂತ ಅನಿಸುತ್ತೆ, ನನಗೂ ಗೊತ್ತಿಲ್ಲ, ಫುಲ್ ಹುರಿದ್ಮೇಲೆ ಹೇಳ್ತೀನಿ. ಈಗ ಶುಂಠಿ ವಾಯ್ಸ್ ಕೇಳ್ತಾ ಇರಲ್ಲ ಅನ್ಸುತ್ತಲ್ವೇ, ವಾಯ್ಸ್ ಕೇಳಿಸ್ತಾ ಇರಲ್ಲ. ಚಿಮ್ನಿ ಸಖತ್ ಸೌಂಡು. ಬೆಳ್ಳುಳ್ಳಿ ಘಮ ಘಮ ಅಂತ ಇರುತ್ತೆ. ಇವಾಗ ಇನ್ನೇನೋ ಸಾಮಾನ್ಯ ಎದ್ಬಿಡ್ತಾನೆ ಈ ಗಮ್ಲಿಗೆ, ಗಮ್ ಅಂತ ಐತೆ ಅಂದ್ಬಿಟ್ಟು ಎದ್ಬಿಡ್ತಾನೆ. ಈಗ ಹಸಿಮೆಣ್ಸಿನ್ಕಾಯಿ, ಈಗ ಇದಕ್ಕೆ ಚಕ್ಕೆ ಬೇಕು ಅಂದಲ್ಲ,
ಹ್ಞೂ.
1 ಪೀಸ್ ಚಕ್ಕೆ, ಒಂದೇ ಒಂದು ಲವಂಗ. ಮಸಾಲೆ ಆಲ್ಮೋಸ್ಟ್ ಡನ್. ನಮ್ಮನೆ ಮನಿ ಪ್ಲ್ಯಾಂಟ್ ಬಂದು ಏನೋ ದಾರಿ ಕಾಣಿಸ್ಬೇಕು ಪಾಪ, ಅದು ದಾರಿ ಇಲ್ದೇನೆ ಒದಾಡ್ತಾ ಐತೆ, ಕೆಳಗೆ ಬಿದ್ದೋಯ್ತದ ಒಂದೊಂದ್ಸತಿ. ಅಂದರೆ ಈ ಮೂರು ಒಂದೇ ಬೇರಿಂದ ಹುಟ್ಟಿರೋವು, ಆದ್ರೂ ಇದು ನೋಡಿ, ಇದೊಂದು ದೊಡ್ಡದೈತೆ, ಇದು ತೀರಾ ಚಿಕ್ಕದು, ಇದು ಫುಲ್ ದೊಡ್ಡದು.
ಹಾಂ, ಬಾ ಬಾ.
ಒಂದೇ ಬೇರಲ್ಲಿ ಹುಟ್ಟಿದ್ರೂ ಆ ಥರ. ಇವಾಗ ಇಲ್ಲಿ ಏನು ಈಗ ಇದಕ್ಕೆ ತೆಂಗಿನಕಾಯಿ,
ಹ್ಞೂ.
ಇದನ್ನು ಚೆನ್ನಾಗಿ ಹುರ್ಕೋಬೇಕು. ನಾನು ಚಿಕನ್ ಮಾಡಬೇಕಾದ್ರೆ ತೆಂಗಿನಕಾಯಿನ ಹುರಿಯೋದಕ್ಕೆ ಹಾಕಲ್ಲ, ನಾನು ಡೈರೆಕ್ಟಾಗಿ ಹಂಗೆ ಜಾರ್ಗೆ ಹಾಕ್ಕೋತೀನಿ. ಇದು ಮಾತ್ರ ಮಸಾಲೆ ಮಾತ್ರ ಹುರ್ಕೊತೀನಿ. ಸೊ ಒಬ್ಬೊಬ್ರು ಮಾಡೋದು ಒಂದೊಂದು ಥರ ಅಡುಗೆ. ನಾನು ಕಾಯಿ ಹುರಿಯೋದು ಸ್ವಲ್ಪ ಕಡಿಮೆ. ಟೊಮೊಟೊ ಹಣ್ಣು ಜೊತೆಗೆ ಕಾಳುಮೆಣಸು, ಖಾರ ಆಗ್ಬಿಡುತ್ತೆ ಅನ್ಸುತ್ತೆ, ಮೆಣಸಿನ್ಕಾಯಿ ಲವಂಗ ಎಲ್ಲ ಹಾಕಿದ್ದೀವಲ್ಲ, ಖಾರ ಏನಾದ್ರು ಆದರೆ ಚೆನ್ನಾಗಿ ಹುರ್ಕೊಳ್ಳೋದು. ಟೊಮೊಟೊ ಹಣ್ಣೆಲ್ಲ ಕಲರು ಅಷ್ಟೇನಾ?
ಹ್ಞೂ. ಇದು ಸ್ವಲ್ಪ ಹಾಕು. ಹ್ಞೂ, ಹಾಕು.
ಕೊತ್ತಂಬರಿ ಸೊಪ್ಪು. ಇದು ಹೆಂಗೆ ರುಬ್ಬತ್ತೆ ಇದು ಫುಲ್ ಕಡ್ಡಿ.
ಬಿಡು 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 ಬಿಡು. ಅದು ಬೇಕು ಬಿಡು.
ಹಾಂ, ಮಿಕ್ಸ್ ಮಾಡ್ಕೋಬೇಕು.
ನಾನು ವೀಡಿಯೋ ಮಾಡಬೇಕಾದ್ರೆ ಹೆಂಗಂದ್ರೆ ಹಂಗೆ ಮಾಡ್ಬಿಡ್ತೀನಿ. ಆದರೆ ನಮ್ಮ ಮನೆಯವ್ರು ಮಾತ್ರ ಹೋಗಿ ಟೀ ಶರ್ಟ್ ಎಲ್ಲ ಹಾಕ್ಕೊಂಡು ಬಂದು ರೆಡಿಯಾಗಿ ಆಮೇಲೆ ವೀಡಿಯೋ ಮಾಡೋದು. ಇಲ್ಲಾಂದ್ರೆ ಅವ್ರು ವೀಡಿಯೋಗೆ ಬರೋದೇ ಇಲ್ಲ. ಅಯ್ಯೋ ನಾನು ತೋರಿಸ್ಬೇಡ, ಅಯ್ಯೋ ನಾನು ತೋರಿಸ್ಬೇಡ ಅಂತ ಓಡ್ಬಿಡ್ತಾರೆ. ಅಷ್ಟು ಹವಾ ಮೇಂಟೈನ್ ಮಾಡಿದ್ದೀನಿ ಮನೇಲಿ ನಾನು. ಅದಕ್ಕೆ ಹಿಂಗೆ ರೆಡಿಯಾಗಿ ಡನ್. ಇದಕ್ಕೆ ಪೌಡರ್ ಏನೂ ಹಾಕಲ್ಲ, ಹಾಕಲ್ಲ, ಧನಿಯಾ ಪುಡಿ ಏನೂ ಹಾಕಲ್ಲ ಅಂತ ಇಷ್ಟೇ ಮಸಾಲೆ. ಪೌಡರ್ ಎಲ್ಲ ಆಮೇಲೆ ನೋಡೋಣ, ಹಾಕಿದ್ರೆ ಹೇಳ್ತೀನಿ. ಇಲ್ಲಿ ಒಗ್ಗರಣೆ ಹಾಕೋದಕ್ಕೆ ಅಂತ ರೆಡಿ ಮಾಡಿಕೊಂಡು ಈರುಳ್ಳಿ ಸ್ಲೈಸ್, ಈರುಳ್ಳಿ, ಟೊಮೊಟೊ, ಕರಿಬೇವಿನ ಸೊಪ್ಪು. ಅಯ್ಯೋ ನನಗೆ ಹಸಿ ತರಕಾರಿ, ಹಸಿ ಈರುಳ್ಳಿ, ಹಸಿ ಬೆಳ್ಳುಳ್ಳಿ ಇವು ತಿನ್ನೋದು ಕಂಡ್ರೆ ಆಗಲ್ಲ.
ಹೌದಾ?
ನನಗೆ ಹಸಿ ತರಕಾರಿ ಕಟ್ ಮಾಡ್ಬೇಕಾದ್ರೆ ತಿನ್ಬಿಡೋದು, ಹಸಿ ಬೆಳ್ಳುಳ್ಳಿ ತಿನ್ಬಿಡೋದು, ಯಪ್ಪಾ
ಕ್ಯಾರೆಟ್ ತಿನ್ನೋದ ನೀನು?
ಕ್ಯಾರೆಟ್ ತಿನ್ನೋದು. ಹಸಿ ಕ್ಯಾರೆಟಾ ಏನಕ್ಕೆ ತಿಂದ ಹಸಿ ಕ್ಯಾರೆಟ್ನ? ಇಲ್ಲಿ ಮಸಾಲೆ ಗಮ್ಮಂತೈತೆ. ಇವಾಗ ಇಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀವಿ. ಅದೇ ಕುಕ್ಕರಲ್ಲಿ ನೀವು ಬಾಣಲೆಲೂ ಮಾಡ್ಕೋಬೋದು, ಅಂದರೆ ತಪ್ಪಲೆ ಓಪನ್ ಪಾತ್ರೆಯಲ್ಲೂ ಇಲ್ಲ ಕುಕ್ಕರಲ್ಲಿ ಕೂಗ್ಸ್ಕೋಬೋದು, ಎರಡು ಥರನೂ ಮಾಡ್ಬೋದು. ಎಣ್ಣೆ ಕಾದಿರೋದಕ್ಕೆ ಇವಾಗ ಈರುಳ್ಳಿ, ಜೊತೆಗೆ ಹಸಿರು ಮೆಣಸಿನ್ಕಾಯಿ, ಹಾಗೆ ಕರ್ಬೇವಿನ ಸೊಪ್ಪು. ಈ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ರೆ ಬೇರೆ ಎಲ್ಲಾದರೂ ಸ್ಮೆಲ್ಲು ಡಾಮಿನೇಟ್ ಆಗ್ಬಿಡುತ್ತೆ, ಅದೇ ಗಮ್ ಅಂತ ಇರುತ್ತೆ. ಇವತ್ತು ಹಂಗೆ ಗಮ್ ಅಂತ ಐತೆ. ಇನ್ನೇನು ಎದ್ಬಿಡ್ತೀನಿ ಸಾಮಾನ್ಯ ಇವು ವಾಸನೆಗೆ ಘಮ ಘಮ ಪರಿಮಳಕ್ಕೆ ಏನೋ ಸ್ಮೆಲ್ ಬತ್ತಾಯ್ತಲ್ಲ ಘಮ್ ಅಂತ ಅಂತ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಯೂಸ್ ಮಾಡಲ್ಲ, ಮನೇಲೇ ಮಾಡಿಟ್ಕೊಂಡಿರೋದು. ಹೆಂಗಂದ್ರೆ ರುಬ್ಬಿದೀವಲ್ಲ ಅದಕ್ಕೆ ಏನೂ ಯೂಸ್ ಮಾಡಲ್ಲ ಅಂತೆ. ಸುಮ್ಮನೆ ತೆಗ್ದೆ. ಒಂದು 60 ಭಾಗದಷ್ಟು ಬೆಳ್ಳುಳ್ಳಿ, 40 ಭಾಗದಷ್ಟು ಶುಂಠಿ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಳ್ಳೋದು. ಇದನ್ನೇ ನಾನು ರೈಸ್ ಬಾತ್ಗೆ, ನಾನ್ ವೆಜ್ಗೆ ಎಲ್ಲದಕ್ಕೂ ಇದೇ ಯೂಸ್ ಮಾಡೋದು. ಪಲಾವ್ ಮಾಡಿದಾಗ, ಟೊಮೊಟೊ ಬಾತ್ ಎಲ್ಲದಕ್ಕೂ.
ಅಯ್ಯ, ಅದು ಕಲರ್ ಇತ್ತದು ಅದಕ್ಕೆ.
ಏನು ಕಲರು?
ಅದು ಅದು
ಅದ್ರ ಕಲರ್ ಇಲ್ಲ ಇಲ್ಲ, ಫ್ರೈ ಆಗೈತೆ. ಈರುಳ್ಳಿ ಇಷ್ಟೊತ್ತು ಬೇಕಾ ಒಂದು ಈರುಳ್ಳಿ ಫ್ರೈ ಆಗೋಕ್ಕೆ?
ಬಿಡು.
ಈಗ ಟೊಮೊಟೊ ಒಂದು ಆಲ್ರೆಡಿ ರುಬ್ಬೋದಕ್ಕೆ ಹಾಕಿದ್ವಿ, ಒಂದು ಇಲ್ಲಿ.
ಅಕ್ಕ ಮಾಡ್ತೀನಿ ಚಪಾತಿ.
ಓಕೆ ಓಕೆ ನಮ್ಮ ಅಂತ
ಈಗ ಚಿಕನ್ ಹಾಕ್ತಾ ಇದ್ದೀನಿ. ಹಂಗೆ ಹಾಕ್ತೀಯಾ?
ಹಂಗೆ ಹಾಕ್ತೀನಿ, ಹಂಗೆ ಹಾಕ್ತೀನಿ,
ಏಯ್, ಹಂಗೆ ಹಾಕ್ಬೇಡ.
ಹಂಗೆ ಹಾಕ್ತೀನಿ, ಹಂಗೆ ಹಾಕ್ತೀನಿ.
ಈಗ ನಾವು ಚಿಕನ್ ಹಾಕಿದ್ದೀವಿ. ಈಗ ಇದಕ್ಕೆ ಅಷ್ಟೇ ಹಾಕ್ಬೇಕು, ಉಪ್ಪು ಹಾಕ್ಬೇಕು. ಇದು ಯಾರು ಅಡುಗೆ ಮಾಡಿದ್ರು ಹಾಕ್ಲೇಬೇಕು, ಯಾವ ಸ್ಟೈಲ್ ಇದ್ರೂ ಹಾಕ್ಲೇಬೇಕು. ಅರ್ಶಿನ ಉಪ್ಪು ನಾನ್ ವೆಜ್ ಮಾಡ್ಬೇಕಾದ್ರೆ ಅರ್ಶಿನ ಪ್ರಮಾಣ ಸ್ವಲ್ಪ ಜಾಸ್ತಿನೇ ಹಾಕಿ. ಉಪ್ಪು, ಕಲ್ಲುಪ್ಪು, ಪುಡಿ ಉಪ್ಪು ನೀವು ಯಾವ್ದು ಯೂಸ್ ಮಾಡ್ತೀರ ಅದು ಹಾಕ್ಬೋದು. ಬಟ್ ಸಾರೆಲ್ಲ ಮಾಡೋ ಟೈಮಲ್ಲಿ ಆದಷ್ಟು ಕಲ್ಲುಪ್ಪನ್ನೇ ಬಳಸಿ. ಮತ್ತು ನಾನೆಲ್ಲ ಒಂದೇ ಶಾರ್ಟಲ್ಲಿ ಉಪ್ಪು ಹಾಕೋದು, ಹಿಂಗೆ ತೆಗ್ದು ಹಿಂಗೆ ಹಾಕಿದ್ರು ರುಚಿ ಚೆನ್ನಾಗಿರುತ್ತೆ, ಕರೆಕ್ಟಾಗಿರುತ್ತೆ. ಈಗ ಇದು ಮಿಕ್ಸ್ ಮಾಡೋದು. ಇವಾಗ ಇಲ್ಲಿ ಚಿಕನ್ ಮಸಾಲ ಪೌಡ್ರ್ ಹಾಕಿದ್ದೀವಿ. ಚಿಕನ್ ಮಸಾಲ ಬೇಡ ಅನ್ನೋರು ಗರಂ ಮಸಾಲ, ಧನಿಯಾ ಪುಡಿ ಹಾಕೋಬೋದಾ? ಇಲ್ಲ, ಚಿಕನ್ ಮಸಾಲಾನೇ ಹಾಕೊಂಡ್ರೆ ಬೆಸ್ಟು. ಅದೆಲ್ಲನೂ ಹಾಕೋ ಬದಲು ಒಂದೆರಡು ಸ್ಪೂನಷ್ಟು ಹಾಕೊಂಡ್ರೆ ಸಾಕು. ಇಲ್ಲ ಸ್ವಲ್ಪ ಧನಿಯಾ ಪುಡಿ, ಗರಂ ಮಸಾಲ ಹಾಕೊಂಡ್ರು ನಡೆಯುತ್ತೆ. ಇವಾಗ ನೋಡಿ ನೀರೆಲ್ಲ ಸುಂಡಿದೆ. ಯಾವಾಗಲೇ ನಾನ್ ವೆಜ್ ಮಾಡ್ಬೇಕಾದ್ರೇನು ನೀರು ಇರ್ಬೇಕಾದ್ರೆ ಮಸಾಲ ಹಾಕ್ಬಾರ್ದು. ಆ ನೀರೆಲ್ಲ ಸುಂಡದ ಮೇಲೆ ಮಸಾಲ ಹಾಕ್ಬೇಕು. ಇವಾಗ ಪರ್ಫೆಕ್ಟಾಗಿ ಆಗಿದೆ. ಈಗ ಮಸಾಲ ಹಾಕ್ಬೇಕು. ಏನು ರುಬ್ಬಿಟ್ಕೊಂಡಿದ್ವಿ, ನುಣ್ಣಗೆ ರುಬ್ಕೋಬೇಕು ಮಸಾಲ, ಅದನ್ನು ಹಾಕೊಂಡಿದ್ದೀವಿ. ಸೊ ಗೊಜ್ಜು ಆಲ್ಮೋಸ್ಟ್ ಡನ್. ಕೂಗ್ಸಿದ್ರೆ ಆಯ್ತಷ್ಟೇ. ಇಲ್ಲ ಹಂಗೆ ಓಪನ್ ಇಟ್ಟು ಒಂದು 10 ನಿಮಿಷ ಬೇಯಿಸಿದ್ರು ಆಗುತ್ತೆ. ಓಪನ್ ಇಟ್ಟು ಬೇಯಿಸ್ತೀರಾ ಅಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ, ಅದು ಬೆಂದು ಬೆಂದು ಗಟ್ಟಿ ಆಗುತ್ತೆ. ಹಿಂಗೆ ಕುಕ್ಕರ್ ಮುಚ್ಚಿ ಕೂಗಿಸ್ತೀವಿ ಅಂದರೆ ನೀರು ಸ್ವಲ್ಪ ಕಡಿಮೆ ಇಟ್ಕೊಳ್ಳಿ. ಪರ್ಫೆಕ್ಟಾಗಿ ಆಗೈತೆ. ಎಷ್ಟು ಗಟ್ಟಿಗೆ ಎಷ್ಟು ಚೆನ್ನಾಗಿ ಬಂದೈತೆ.
ಹಿಂಗೆ ಮಾಡೋರು.
ಅಯ್ಯಪ್ಪ, ನಾನು ಹಿಂಗೆ ಎಷ್ಟು ಸತಿ ಮಾಡಿಕೊಟ್ಟಿದ್ದೀನೋ, ಇದಕ್ಕಿಂತ ಚೆನ್ನಾಗಿ ಎಷ್ಟು ಸತಿ ಮಾಡಿದ್ದೀನೋ. ನೋಡೋಕ್ಕೆ ಎಷ್ಟು ಚೆನ್ನಾಗೈತೆ. ಏನಪ್ಪ ನಿಂದ ಅಡುಗೆ ನಿಂದಿದು.
ನೋಡು, ಚೂರು ಹಾಕ್ಬೇಕು.
ಚೂರು ಉಪ್ಪು ಹಾಕ್ಬೇಕು. ಅದೇ ನನಗೂ ನಿನಗೂ ಇರೋ ವ್ಯತ್ಯಾಸ.
ಏನು?
ನಾನು ಒಂದೇ ಸತಿ ಸ್ಪಾಟಲ್ಲಿ ಹಾಕ್ತೀನಿ, ಇನ್ನೇನು ನೀನೊಂದು ರುಚಿ ನೋಡಿ ಹಾಕ್ತೆ. ಚೆನ್ನಾಗೈತೆ, ಒಂಚೂರು ಸಪ್ಪೆ ಇಷ್ಟಿದ್ರೂ ನಡೀತದೆ, ಪರವಾಗಿಲ್ಲ. ಸಖತ್ತಾಗಿರುವಂಥ ಚಿಕನ್ ಗೊಜ್ಜು ರೆಡಿ. ಈಗ ಇದಕ್ಕೆ ಮುದ್ದೆ, ಚಪಾತಿ, ಅನ್ನ, ಗೀ ರೈಸ್ ಜೊತೆಗೂ ಚೆನ್ನಾಗಿರುತ್ತೆ. ಗೀ ರೈಸ್ ಮಾಡ್ಕೊಂಡು ಚಿಕನ್ ಗೊಜ್ಜು ಮಾಡ್ಕೊಂಡು ತಿನ್ಬೇಕು ಒಂದಿನ.
ರೆಡಿ.
ರೆಡಿ ಇದೆ ಸೂಪರ್ ಆಗಿರೋ ಚಿಕನ್ ಗೊಜ್ಜು. ಚಿಕನ್ ಗೊಜ್ಜು ಕಂಪ್ಲೀಟ್ ರೆಸಿಪಿ ಹಾಕಿದ್ದೀನಿ. ಇಲ್ಲಿದ್ಯಾ ಸಿಗ್ತಾ? ಈಸಿಯಾಗಿ ಸಿಗ್ತದೆ. ಸೊ ಇವತ್ತು ಕಂಪ್ಲೀಟಾಗಿ ಯಪ್ಪ ಕಂಪ್ಲೀಟ್ ರೆಸಿಪಿ ಹಾಕಿದ್ದೀನಿ ಇವತ್ತು. ನೀವು ಟ್ರೈ ಮಾಡಿ, ಚೆನ್ನಾಗಿ, ಖಂಡಿತವಾಗ್ಲೂ ಚೆನ್ನಾಗಿ ಬರುತ್ತೆ. ಖಂಡಿತವಾಗ್ಲೂ ಮಾಡ್ಕೊಳ್ಳಿ, ಮನಸ್ಸಿಂದ ಮಾಡ್ಕೊಳ್ಳಿ. ಯಾರೋ ಒಬ್ರು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡ್ತಾ ಇರ್ತೀನಿ, ಅವ್ರು ಈ ಥರ ಹೇಳ್ತಾ ಇರ್ತಾರೆ, ಮನಸ್ಸಿಂದ ಮಾಡಿ ಸುಮಾರಾಗಿರೋ ಅಡುಗೆನೂ ಸೂಪರಾಗಿರುತ್ತೆ ಅಂತ. ಆ ಲೈನ್ ನನಗೆ ಇಷ್ಟ, ಅದಕ್ಕೆ ಅದು ಸುಮಾರಾಗಿರೋ ಅಡುಗೆನೂ ಸೂಪರಾಗಿ ಆಗುತ್ತೆ. ಕೂಗುತ್ತಾ ಇದು ಹಾಗೆ ಇವತ್ತು ಕಂಪ್ಲೀಟಾಗಿ ನಮ್ಮ ಮನೆಯವರೇ ಮಾಡಿರುವಂಥ ಅಡುಗೆ. ಅವರು ವೆಜ್ಜಲ್ಲಿ 2 ಐಟಮ್ ತುಂಬ ಚೆನ್ನಾಗಿ ಮಾಡ್ತಾರೆ, ಒಂದು ಚಿತ್ರಾನ್ನ, ಇನ್ನೊಂದು ಪೂರಿ ಸಾಗು. ಅವ್ರಿಗೆ ಅದೆರಡನ್ನೂ ಯಾಕೋ ಮಾಡ್ಕೊಡ್ತಾನೆ ಇಲ್ಲ.
ಪೂರಿ ಮತ್ತು ಸಾಗು ಸಖತ್ತಾಗಿ ಮಾಡ್ತಾರೆ, ಚಿತ್ರಾನ್ನ ಮಾಡ್ತಾರೆ. ಅದು ಬಿಟ್ಟರೆ ಚಿಕನ್, ನಾನ್ ವೆಜ್ಜಲ್ಲಿ ಚಿಕನ್ ಒಂದೇ ಮಾಡೋದು. ಈ ಮೂರೇ ಅಡುಗೆ ಮಾಡೋದು. ಯಾವಾಗಲೂ ವೀಡಿಯೋದಲ್ಲಿ ಬಂದವ್ರೆ ಅಂದ್ಬಿಟ್ಟು ಯಾವಾಗಲೂ ಅಡುಗೆ ಮಾಡಲ್ಲ, ಈ ಮೂರು ಅಡುಗೆ ಮಾತ್ರ ಮಾಡ್ತಾರೆ.
ಪಾರ್ಕಿಂಗ್ ಮಾಡುವಾಗ ಏನೋ ಸ್ಯಾಂಡ್ ಮಾರ್ಕ್ ತರ ಇತ್ತು, ಅದು ಚರ್ಚೆ ತುಂಬಾ ದೊಡ್ಡ ಮಟ್ಟಕ್ಕೆ ನಡಿಬೇಕಾಗಿತ್ತು, ಅದು ಚರ್ಚೆ ಆಗಲಿಲ್ಲ.
ಅದೇ ಇವಾಗ ಮೂರೂ ಮಾಡೋದು ಬಿಟ್ಬಿಟ್ಟವ್ರು ಯಾಕೆ ಅಂತ ಗೊತ್ತಿಲ್ಲ. ನೋಡೋಣ, ಯಾವಾಗಲೂ ಪೂರಿ ಸಾಗು ಮಾಡಿಸಿದಾಗೂ ವೀಡಿಯೋ ಮಾಡ್ತೀನಿ.
ಎಲ್ಲೋ ಒಂದ್ ಕಡೆ ಹಳೆ ಸೈಲೆಂಟ್ ಸರ್ಕಲ್ ವಾಪಸ್ ಬಂದಂಗಿತ್ತು.
ನೆಕ್ಸ್ಟ್ ಸಂಡೇ ಮಾಡ್ತೀಯಾ ಪೂರಿ ಸಾಗು?
ಎರಡನೇದಾಗಿ ವರ್ತೂರ್ ಅವ್ರನ್ನ ನಾಮಿನೇಟ್ ಮಾಡೋ ಅಧಿಕಾರದಿಂದ ತೆಗಿತೀವಿ.
ಪೂರಿ ಸಾಗು ಮಾಡೋದು ಸಖತ್ತಾಗಿರ್ತದೆ, ಮತ್ತು ಚಿತ್ರಾನ್ನನೂ ಸಖತ್ತಾಗಿ ಮಾಡ್ತಾರೆ.
ಯಾಕಂತಂದ್ರೆ ವರ್ತೂರ್ ಅವರು ಅದು ಅಷ್ಟೇ ಸೇಮ್ ಪರ್ಸನಲ್
ಇದು ಮೂರು. ಇವಾಗ ಚಿಕನ್ ಆಗಿದೆ, ನೆಕ್ಸ್ಟ್ ಪೂರಿ ಸಾಗು ಮಾಡಿಸ್ತೀನಿ. ನೆಕ್ಸ್ಟ್ ಸಂಡೇ ಮಾಡಿದಾಗ ವೀಡಿಯೋ ಶೇರ್ ಮಾಡಿಸ್ತೀನಿ, ಪೂರಿ ಮತ್ತು ಆಲೂಗಡ್ಡೆ ಸಾಗು. ಸೊ ಇವಾಗ ಸಾಮಾನ್ಯ ಎದ್ಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಬಿಗ್ ಬಾಸ್ ಬರ್ತೈತೆ ಅದಕ್ಕೆ.
ಸೊ ಫೈನಲಿ ಅಡುಗೆ ರೆಡಿ ಆಯಿತು. ತುಂಬಾ ಚೆನ್ನಾಗಿ ಬಂದಿತ್ತು ಚಿಕನ್ ಗ್ರೇವಿ ಅಂತೂ. ನಿಮಗೆ ಪೂರಿ ದೋಸೆ ಜೊತೆಗೆ ಈ ಥರದಕ್ಕೆಲ್ಲ ಅಂತೂ ಸಿಕ್ಕಾಪಟ್ಟೆ ರುಚಿ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ. ಹಾಗೆಯೇ husband ಅಷ್ಟು ಅಡುಗೆ ಮಾಡೋ ಸ್ಟೈಲ್ ಇಷ್ಟ ಆಯಿತಾ ಅಥವಾ ನಾನು ಮಾಡುವಂಥ ಅಡುಗೆ ಸ್ಟೈಲ್ ಇಷ್ಟ ಆಗುತ್ತಾ ಅಂತೇಳಿ, ಇಷ್ಟ ಆಯಿತಾ ನಿಮಗೆ ಅಂತೇಳಿ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. I hope ಆ ಕಮೆಂಟ್ಸ್ನ ನೋಡಿದ್ರೆ husband ಗೂ ಕೂಡ ಖುಷಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಟೈಮ್ ಇನ್ನೊಂದು ಅಡುಗೆ ಮಾಡೋದಕ್ಕೆ ವ್ಲಾಗಲ್ಲಿ ಒಪ್ಕೊಳ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ತುಂಬ ರೇಗಿಸ್ತಾ ಇರ್ತಾರೆ, ಕಿಟ್ಲೆ ಮಾಡ್ತಾ ಇರ್ತಾರೆ. ಆದರೆ ವ್ಲಾಗೆಲ್ಲ ಅಂತ ಅಂದಾಗ ಸ್ವಲ್ಪ ಮುಜುಗರ, ಕಂಫರ್ಟ್ ಇರಲ್ಲ, ಹಾಗಾಗಿ ಸ್ವಲ್ಪ ಮಾತಾಡೋದೆಲ್ಲ ಕಡಿಮೆ. ಹಾಗೂ ಇವತ್ತು ಇದೆಲ್ಲ ಹಾಕಲ್ಲ ಹಾಕಲ್ಲ ಅಂದ್ಕೊಂಡು ವೀಡಿಯೋ ಮಾಡಿ ಎಲ್ಲನೂ ಹಾಕಿದ್ದೀನಿ. ಗೊತ್ತಿಲ್ಲ ನೋಡಿದ್ಮೇಲೆ ಏನು ಹೇಳ್ತಾರೋ ಅಂತ. ಸೊ ಫೈನಲಿ ಬಿಸಿ ಬಿಸಿ ಮುದ್ದೆ ಜೊತೆಗಂತೂ ಬೆಸ್ಟ್ ಕಾಂಬಿನೇಷನ್. ಸಾಮಾನ್ಯ ಚಪಾತಿ ತಿಂತಿದ್ದ. ಅಂದರೆ ನಾನು ಸಾಮಾನ್ಯ ಹೆಂಗೆ ಅಂದರೆ ಮುದ್ದೆ ಬೇಕು ಒಂದಿನ ಮಾಡ್ಕೊತೀವಿ, ಚಪಾತಿ ಬೇಕು ಒಂದಿನ ಚಪಾತಿ ಮಾಡ್ಕೊತೀವಿ. ಬಟ್ husband ಮಾತ್ರ ದಿನ ಪ್ರತಿದಿನ ರಾತ್ರಿ ಮುದ್ದೆನೇ ತಿನ್ನೋದು. ಸೊ ಇದಾಗಿತ್ತು ಫ್ಯಾಮಿಲಿ ನಮ್ಮ ಒಂದು ಈವ್ನಿಂಗ್ ರೊಟೀನ್ ಅಥವಾ ಫುಲ್ ಡೇ ವ್ಲಾಗ್. husband ಜೊತೆ ಕುಕ್ಕಿಂಗ್ ಮಾಡಿದ್ದು ಎಲ್ಲವೂ ಚೆನ್ನಾಗಿತ್ತು ಈ ವ್ಲಾಗಲ್ಲಿ. I hope ನಿಮಗೂ ಅಷ್ಟೇ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವ್ಲಾಗ್ ಸ್ವಲ್ಪನಾದ್ರು ಇಷ್ಟ ಆಗಿರೋ like, comment, share and subscribe. ಹಾಗೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹೀಗೆ ನೋಡ್ತಾಯಿರಿ. ಆ್ಯಂಡ್ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಮತ್ತೆ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಅಲ್ಲಿವರೆಗೂ once again thank you all.